ದೆಹಲಿಗೆ ತೆರಳಿದ ವಿಪಕ್ಷ ನಾಯಕ ಆರ್ ಅಶೋಕ್. ರಾತ್ರಿ ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷ ಜೆಪಿ ನಡ್ಡಾ ಭೇಟಿ. ತೀವ್ರ ಕುತೂಹಲ ಕೆರಳಿಸಿದ ಸಾಮ್ರಾಟ್ ಡೆಲ್ಲಿ ಟೂರ್. ಅನಂತಕುಮಾರ್ ಹೆಗಡೆ ವಿರುದ್ಧ ದೂರು. ಕಾಂಗ್ರೆಸ್ ಮುಖಂಡರಿಂದ ಬಂಧಿಸುವಂತೆ ಮನವಿ. ಬಾಗಲಕೋಟೆ ಎಸ್ಪಿ ಅಮರ್ನಾಥ್ ರೆಡ್ಡಿಗೆ ದೂರು. ಯಾವುದೇ ಧರ್ಮ ಜಾತಿಯಾದರೂ ಕಾನೂನು ಬಿಡಲ್ಲ, ಯಾರನ್ನು ಇದರಲ್ಲಿ ರಕ್ಷಣೆ ಮಾಡುವ ಪ್ರಶ್ನೆಯೇ ಇಲ್ಲ. ಸಂತ್ರಸ್ತೆ ಭೇಟಿ ಬಳಿಕ CMSiddaramaiah ಹೇಳಿಕೆ. ಗವಿ ಗಂಗಾಧರೇಶ್ವರನಿಗೆ ಸೂರ್ಯರಶ್ಮಿ ಪ್ರವೇಶ. ಕೌತುಕ ಕ್ಷಣವನ್ನ ಕಣ್ತುಂಬಿಕೊಂಡ ಭಕ್ತಗಣ. ವರ್ಷದ ಮೊದಲ ಹಬ್ಬ ಸಂಕ್ರಾಂತಿಯ ವಿಸ್ಮಯ. ಮನೆಯ ಪ್ರೀತಿಯ ಶ್ವಾನಕ್ಕೆ ಸಂಭ್ರಮದ ಸೀಮಂತ. ಮನೆಯ ಮುದ್ದು ಮಗಳಂತೆ ಸಾಕಿದ ಮನೆಯವರು. ಚಿಕ್ಕಬಳ್ಳಾಪುರದ ಗುಡಿಬಂಡೆ ಪಟ್ಟಣದ ಶ್ವಾನ ಪ್ರೀತಿ.
ಸಂಕ್ರಾಂತಿ ಬಂತು ಮನಸ್ಸಲ್ಲಿ.